శ్రీ దత్తభగవత శివం శాంతం ప్రసన్నం ఓంకారం సచిత్సుఖ కేవలం భక్తముక్తిప్రదం వందే దాత్రేయం జగద్గురు భాగరడు మధ్యమకాండ శ్రీనవనాథ కథాసార అధ్యాయ హెంట్ వటసిద్ధనగనాథన జననూ దాత్రేయన భేటీ నంతరగే నాథె ಅತ್ತ ವಟವಾಳದಲ್ಲಿ ನಾಗನಾಥ ಹಾಗೂ ಮಚ್ಚೇಂದ್ರನ ಭೇಟಿ ನಂತರ ಬ್ರಹ್ಮನಿಂದ ನಾಗನಾಥನಿಗೆ ಹಿತೋಪದೇಶ ಪೂರ್ವದಲ್ಲಿ ಸುರಲೋಕ ನಿವಾಸಿನಿಯಾದ ಸರಸ್ವತಿಯ ಉದ್ದಿಷ್ಟವಾಗಿ ಬ್ರಹ್ಮವೀರ್ಯವು ಸ್ಖಲನಗೊಂಡು ಅದರಲ್ಲಿನ ಕೆಲ ಅಂಶವು ಭೂಮಿಯಲ್ಲಿರುವ ಪದ್ಮಿನಿ ಹೆಸರಿನ ಸರ್ಪದ ಹೆಡೆಯ ಮೇಲೆ ಬೀಳಲು ಅದು ನಿರಾಯಾಸವಾಗಿ ಸಿಕ್ಕ ಆಹಾರವೆಂದು ಆ ವೀರ್ಯವನ್ನು ನೆಕ್ಕುವುದು ಅದರಿಂದಾಗಿ ಆ ಸರ್ಪವು ಗರ್ಭಾಧರಿಸಲು ಅತ್ತ ಅದೇ ಸಮಯಕ್ಕೆ ಜನಮೇಜಯ ರಾಜನು ಸರ್ಪಯಾಗವನ್ನು ಆರಂಭಿಸುವನು ಇದನ್ನರಿತ ಆಸ್ತಿಕ ಮುನಿಯೋರ್ವನು ಆ ಸರ್ಪಿಣಿ ಇರುವಲ್ಲಿಗೆ ಬಂದು ಅಮ್ಮ ನಿನ್ನ ಹೊಟ್ಟೆಯಿಂದ ನವನಾರಾಯಣರಲ್ಲೊಬ್ಬನಾದ ಐರಹೋತ್ರನು ಸಿದ್ಧನಾಗಿ ಜನಿಸಿ ಬರುವವನಿದ್ದಾನೆ ಅಲ್ಲದೆ ಅತ್ತ ಜನಮೇಜಯ ರಾಜನು ಇತ್ತೀಚಿನ ಸರ್ಪಯಾಗ ಮಾಡುವವನಿರುವನು ಆದ್ದರಿಂದ ನೀನು ಸುರಕ್ಷಿತ ಸ್ಥಳಕ್ಕೆ ಧಾವಿಸೆಂದು ಹೇಳುವನು ಆಗ ಆ ಸರ್ಪವು ಒಂದು ದೊಡ್ಡ ಆಲದ ಮರದ ಪೊದರಿನಲ್ಲಿ ಹೋಗಿ ಸೇರುತ್ತದೆ ಅತ್ತ ಹಸ್ತಿನಾಪುರದಲ್ಲಿ ಜನಮೇಜಯ ರಾಜನಿಂದ ಸರ್ಪಯಾಗ ನಡೆಯುವಾಗ ಆಸ್ತಿಕ ಮನೆಯು ಅಲ್ಲಿಗೆ ತೆರಳಿ ಅಲ್ಲಿನ ಋಷಿ ಮುನಿಗಳನ್ನು ಕುರಿತು ಮುನಿಯೊತ್ತಮರೇ ಅತ್ತ ಪದ್ಮಿನಿ ಹೆಸರಿನ ಸರ್ಪದ ಹೊಟ್ಟೆಯಿಂದ ನಾಥ ಶ್ರೇಷ್ಠನಾದ ವಟಸಿದ್ಧ ನಾಗನಾಥನು ಹುಟ್ಟುವವನಿದ್ದಾನೆ ಆದ್ದರಿಂದ ಆ ಸರ್ಪಿಣಿಯನ್ನು ಈ ಸರ್ಪಯಾಗದಲ್ಲಿ ಪರಿಗಣಿಸಲಾಗದು ಎಂದಾಗ ಎಲ್ಲರೂ ತಲೆದೋಗಿ ಅದನ್ನು ಬಿಟ್ಟು ಬಿಟ್ಟರು ಮುಂದೆ ಹಲವು ದಿವಸಗಳ ಮೇಲೆ ಆ ಸರ್ಪಿಣಿಯು ತತ್ತಿಯೊಂದನ್ನು ಹೆತ್ತು ಅದು ಅದೇ ಆಲದ ಪೊದರಿನಲ್ಲಿ ಬಿಟ್ಟು ಹೋಗುವುದು ಅದರಲ್ಲಿ ಅವಿಹೋತ್ರ ನಾರಾಯಣನು ಸಂಚರಿಸಿದನು ತತ್ತಿಯು ದಿನ ದಿನಕ್ಕೆ ಬೆಳೆದು ದೊಡ್ಡದಾಗಲು ಒಂದು ದಿನ ಆ ತತ್ತಿಯೊಡೆದು ಎರಡು ಹೋಳಾಗಲು ಅದರೊಳಗಿಂದ ಬಾಲಕನು ಹೊರಬಿದ್ದು ಒಳಹತ್ತಿದನು ಮುಂದೊಂದು ದಿನ ಗೌಡ ಜಾತಿಯ ಕೋಶಧರ್ಮನೆಂಬ ಬ್ರಾಹ್ಮಣನೋರ್ವನು ಅಲ್ಲಿಗೆ ಬರಲು ಆ ಗಿಡದ ಪೊದರಿನಲ್ಲಿ ಕೂಸು ಅಳುವುದನ್ನು ಕಂಡು ಆ ಕಡೆಗೆ ಹೋಗಿ ನೋಡುವನು ಆಗ ಅವನನ್ನು ಕುರಿತು ಸುರಜನರು ಹೇ ಕೋಶಧರ್ಮನೇ ಇದೇ ಆಲದ ಮರದ ಪೊದರಿನಲ್ಲಿ ಬಾಲನೋರ್ವನಿರುವನು ಆ ನಿಧಿಯನ್ನು ಮನೆಗೆ ತೆಗೆದುಕೊಂಡು ಹೋಗಿ ಜೋಪಾನ ಮಾಡುವವನಕು ಅಲ್ಲದೆ ಆ ಬಾಲಕನಿಂದ ನಿನ್ನ ದಾರಿದ್ರ್ಯವು ದೂರವಾಗುವುದು ಅವನು ಕೇವಲ ಬಾಲಕನಾಗಿರದೆ ಅವತಾರಿ ಪುರುಷನೇ ಆಗಿರುವನು ಈತನು ಪದ್ಮಿನಿ ಹೆಸರಿನ ಸರ್ಪಿಣಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದರಿಂದ ಆ ಬಾಲಕನಿಗೆ ವಟಸಿದ್ಧ ನಾಗನಾಥನೆಂದು ಕರೆ ಇವನು ಮುಂದೆ ಸಿದ್ಧರಿಗೆಲ್ಲವೂ ನಾಥನಾಗಿ ಮೆರೆಯುವನು ಎಂದು ಆಕಾಶವಾಣಿಯಾಗುವುದು ಆ ವಾಣಿಯನ್ನು ಆಲಿಸಿದ ಬ್ರಾಹ್ಮಣನು ಆ ಪೊದಲಿನಲ್ಲಿರುವ ಬಾಲಕನನ್ನು ಪ್ರೇಮದಿಂದ ಎತ್ತಿಕೊಂಡು ಮನೆಯ ಕಡೆಗೆ ನಡೆದನು ಸುಶೀಲೆಯಾದ ತನ್ನ ಹೆಂಡತಿ ಸುರಾದೇವಿಯ ಕೈಗೆ ಆ ಮಗುವನ್ನು ಕೊಡುತ್ತಾ ಆಕೆಗೆ ನಡೆದ ಸಂಗತಿಯನ್ನು ಸಾರಾ ಸಾರವಾಗಿ ಅರುಗಿದನು ಅದಕ್ಕೆ ಆಕೆಯು ಆ ಬಾಲಕನನ್ನು ಮುದ್ದಿಸಿ ಎದೆಗವಚಿಕೊಳ್ಳಲು ಆಕೆಯ ಸ್ತನಗಳಲ್ಲಿ ಹಾಲು ತುಂಬಿ ಧಾರೆಕ್ಕುವು ನಂತರ ಆ ಕೂಸಿಗೆ ಹಾಲುಣಿಸಿ ತೊಟ್ಟಿಲಲ್ಲಿ ಹಾಕಿ ತುಗುತ್ತಾ ಲಾಲಿ ಹಾಡ ಹತ್ತಿದಳು ಮುಂದೆ ಆ ಬಾಲಕನಿಗೆ ದೇವವಾಣಿಯಂತೆ ವಟಸಿದ್ಧ ನಾಗನಾಥ ಎಂಬ ನಾಮದಿಂದ ಕರೆಯ ಹತ್ತಿದರು ಕಲ್ಲಿಗೆ ಅಂತರ ಗಂಗೆಯನ್ನು ಸುತ್ತಿದಂತೆ ಬ್ರಾಹ್ಮಿಣಿಯು ಆ ಬಾಲಕನನ್ನು ಬಹಳ ಮೋಹದಿಂದ ಪಾಲಿಸುತ್ತಿದ್ದಳು ಮುಂದೆ ಅವನು ಬೆಳೆದು ಏಳು ವರ್ಷದವನಾಗಲು ಕೋಶಧರ್ಮನು ಮಗನ ಉಪನಯನ ಕಾರ್ಯವನ್ನು ತುಂಬಾ ಹರ್ಷದಿಂದ ಮಾಡಿದನು ಹೀಗಿರಲು ಮುಂದೊಂದು ದಿನ ಆ ಬಾಲಕನು ಕಾಶಿ ಕ್ಷೇತ್ರದಿಂದ ಆಟವಾಡಲೆಂದು ಭಾಗೀರಥಿ ತೀರಕ್ಕೆ ಬರುವನು ಅದು ಮಧ್ಯಾಹ್ನದ ಸಮಯವಾಗಿದ್ದರಿಂದ ಅಲ್ಲಿ ಶ್ರೀ ದತ್ತಾತ್ರೇಯನ ದೃಷ್ಟಿಯು ಆ ಬಾಲಕನ ಮೇಲೆ ಬೀಳುವುದು ಮಕ್ಕಳ ಆಟದಲ್ಲಿ ಆ ಬಾಲಕನು ಎಲ್ಲರನ್ನು ಸಾಲಾಗಿ ಕೊಡಿಸಿ ಸುಮ್ಮನೆ ಎಲ್ಲರಿಗೂ ಊಟ ಬೆಡಿಸುವವನಾದನು ಆಗ ಎಲ್ಲಾ ಬಾಲಕರು ನನಗೆ ಸಾಕೆನ್ನಲು ಹ್ಞೂ ಹಿಡಿಯಿರಿ ಅಂತ ನುಡಿಯುವನು ಇದನ್ನೆಲ್ಲಾ ಕಂಡು ದತ್ತಾತ್ರೇಯನಿಗೆ ಆಶ್ಚರ್ಯವಾಗಿ ನಾನು ಇವರಿಗೆ ನಿಜಕ್ಕೂ ಅನ್ನವನ್ನು ಉಣಬಡಿಸಬೇಕೆಂದು ಆಲೋಚಿಸಿ ತಾನು ಬಾಲಕ ರೂಪ ಧರಿಸಿ ಅವರಲ್ಲಿ ಸೇರಿಕೊಂಡು ಪಂಕ್ತಿಯಲ್ಲಿ ಕುಳಿತು ನನಗೂ ಅನ್ನವನ್ನು ಬಡಿಸಿರಿ ಎನ್ನಲು ಎಲ್ಲರೂ ಅವನನ್ನು ಬೆನ್ನೆಟ್ಟಿ ಹೊಡೆಬಡೆ ಎನ್ನುವರು ಕೆಲವರು ಅವನತ್ತ ಕಲ್ಲುಗಳನ್ನು ಬೀಸುತ್ತಾ ಹೋಗುವಿಯೋ ಇಲ್ಲವೋ ಅಂತ ಗದರಿಸುವರು ಆದರೆ ಅವರೊಳಗಿನ ವಟಸಿದ್ಧ ನಾಗನಾಥನು ಹೇ ತಡೆಯಿರಿ ಅಂತ ಎಲ್ಲರನ್ನೂ ತಡೆಯುವನು ಅಲ್ಲದೆ ತನ್ನ ಗೆಳೆಯರನ್ನು ಕುರಿತು ಹೇ ಗೆಳೆಯರೇ ಕೇಳಿ ಊಟದ ಸಮಯಕ್ಕೆ ಬಂದವರನ್ನು ಅತಿಥಿ ದೇವೋಭವ ಎಂದು ಅವರನ್ನು ಸತ್ಕರಿಸಬೇಕು ಎಂದು ತನ್ನ ಗೆಳೆಯರಿಗೆ ಬುದ್ಧಿವಾದವನ್ನು ಹೇಳಿ ಅತಿಥಿ ರೂಪದಲ್ಲಿ ಬಂದ ದತ್ತಾತ್ರೇಯ ಬಾಲಕನನ್ನು ಸತ್ಕರಿಸಿ ಪಂಕ್ತಿಗೆ ಕೂಡಲು ಹೇಳಿ ಅವನಿಗೆ ಕಲ್ಪಿತ ಭೋಜನವನ್ನು ನೀಡಿ ಮಹಾತ್ಮರೇ ಸಾವಧಾನವಾಗಿ ಭೋಜನವಾಗಲಿ ಅಂತ ನುಡಿಯುವನು ಆಗ ಇವನೇ ಅವಿರ್ಹೋತ್ರ ನಾರಾಯಣನಾಗಿರುವನು ಎಂದರಿತ ದತ್ತಾತ್ರೇಯನು ಅವನನ್ನು ತನ್ನ ಹತ್ತಿರ ಕರೆದನು ಅಲ್ಲದೆ ಅವನ ಕಿವಿಯಲ್ಲಿ ಸಿದ್ಧಿಯನ್ನು ಪಠಿಸುತ್ತ ಈಗ ಎಲ್ಲರಿಗೂ ಊಟ ಬಡಿಸುವವನಾಗು ಎಂದು ಹೇಳುವನು ನಂತರ ಆ ಸಿದ್ಧಿಯಿಂದಾಗಿ ನಾಗನಾಥನು ಎಲ್ಲಾ ಬಾಲಕರಿಗೆ ನಿಜವಾಗಿಯೂ ಗೃಷ್ಟಾನ್ನವನ್ನು ಬಡಿಸ ಹತ್ತಿದನು ದತ್ತಾತ್ರೇಯನು ಅಲ್ಲಿಂದ ಹೋಗುವಾಗ ತನ್ನ ಹೆಸರು ಹೇಳುತ್ತಾ ಆ ಬಾಲಕನ ಹೆಸರು ಕೇಳಿಕೊಂಡು ಹೋಗುವನು ಇತ್ತ ಆ ಬಾಲಕರು ದಿನಾಲೂ ನಿಜವಾದ ಊಟದ ಆಟವಾಡುತ್ತಾ ಇರುವಾಗ ಎಲ್ಲರೂ ನಾಗನಾಥನಿಂದ ದುಷ್ಟಾನ್ನವನ್ನು ಸವಿದು ಹೋಗತೊಡಗಿದರು ಮುಂದೆ ಆ ಹುಡುಗರಿಗೆ ಅವರ ಮನೆಯ ಅನ್ನವೂ ಕೂಡ ರುಚಿಸದಾಯಿತು ಹೀಗೆ ಮಕ್ಕಳು ಮನೆಯಲ್ಲಿ ಉಣ್ಣದಿರುವುದನ್ನು ಕಂಡ ಅವರವರ ತಂದೆ ತಾಯಂದಿರು ಮಾರು ವೇಷದಿಂದ ಆ ಭಾಗೀರಥಿ ನದಿಯ ದಂಡೆಯಲ್ಲಿ ಬಂದು ನೋಡಲು ಅಲ್ಲಿ ನಾಗನಾಥನು ಎಲ್ಲಾ ಮಕ್ಕಳನ್ನು ಪಂಕ್ತಿಗೆ ಕೂರಿಸಿ ಅವರವರಿಗೆ ಬೇಕಾದ ದುಷ್ಟಾನ್ನವನ್ನು ಬೆಳೆಸುತ್ತ ಸಾವಧಾನದಿಂದ ಭೋಜನವಾಗಲಿ ಅಂತ ಹೇಳಿದನು ಈ ಸುದ್ದಿಯನ್ನು ತಿಳಿದ ಕೋಶಧರ್ಮನು ದಿಗ್ಭ್ರಮೆಗೊಂಡನು ಅವನಿಗೆ ಹಿಂದಿನ ನೆನಪಾಗಿ ಅಂದು ಸುರಜನರು ಹೇಳಿದ ವಚನದಂತೆ ಆ ಬಾಲಕನು ಸಿದ್ಧ ಪುರುಷನೇ ಆಗಿರುವನೆಂದು ಬಗೆದು ಮಾರನೇ ದಿನ ಅವನು ನಾಗನಾಥನನ್ನು ಪ್ರೀತಿಯಿಂದ ಕರೆದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡನು ಅಲ್ಲದೆ ಪ್ರೀತಿಯಿಂದ ಅವನ ಕುರಿತು ಮಗನಿ ನೀನು ದಿನಾಲು ಅದ್ ಹೇಗೆ ಲೆಕ್ಕವಿಲ್ಲದಷ್ಟು ಮಕ್ಕಳಿಗೆ ಊಟ ಬಡಿಸುವೆ ಎಂದು ಕೇಳಲು ಆ ಮಾತಿಗೆ ಸಂತಸಗೊಂಡ ಬಾಲಕನು ಹೇ ತಾಕನಿ ಅಲ್ಲೇಕೆ ಇಲ್ಲೇ ನೋಡು ಅಂತ ಹೇಳಿ ನೆಲಕ್ಕೆ ಕೈ ಹಚ್ಚಿ ಸಿದ್ಧಿಯನ್ನು ನೆನೆಯಲು ತರತರಹದ ಮೃಷ್ಟಾನ್ನಗಳು ಗೋಚರಿಸಿದವು ಅವನ್ನು ಕಂಡ ಬ್ರಾಹ್ಮಣನು ಆಶ್ಚರ್ಯ ಚಕಿತನಾಗಿ ಮತ್ತೆ ಮಗನನ್ನು ಕುರಿತು ಅಪ್ಪ ಬಾಲಕ ಈ ಸಿದ್ಧಿಯು ನಿನಗೆ ಹೇಗೆ ಪ್ರಾಪ್ತವಾಯಿತೆನ್ನಲು ಆಗ ನಾಗನಾಥನು ನಡೆದ ಘಟನೆಯನ್ನು ವಿವರಿಸುತ್ತ ತಾತ ನಾನು ಗೆಳೆಯರೊಂದಿಗೆ ಭಾಗೀರಥಿ ನದಿಯ ತೀರದಲ್ಲಿ ಆಟವಾಡುವಾಗ ಸಹಜ ನಮ್ಮ ಪಂಕ್ತಿಯಲ್ಲಿ ಒಬ್ಬ ಬಾಲಕನು ಬಂದನು ಎಲ್ಲರೂ ಅವನನ್ನು ಹೊಡೆಯ ಹೋದರು ಆದರೆ ನಾನು ಹಾಗೆ ಮಾಡದೆ ಅವನನ್ನು ಸತ್ಕರಿಸಿದೆ ಆಗ ಅವನು ನನ್ನ ಕಿವಿಯಲ್ಲಿ ಏನೇನೋ ನುಡಿದು ನಂತರ ನನ್ನ ಹೆಸರು ಕೇಳಿಕೊಂಡು ತಾನು ದತ್ತಾತ್ರೇಯನೆಂದು ಹೇಳಿ ಅಲ್ಲಿಂದ ಹೊರಟು ಹೋದನು ಅಂದಿನಿಂದ ನಾನು ನುಡಿದದ್ದು ಆಗುತ್ತಿದೆ ತಾತ ಉಳಿದದ್ದು ನನಗೇನೂ ಗೊತ್ತಿಲ್ಲ ಎಂದು ನುಡಿದನು ಕೋಶಧರ್ಮನು ಮಗು ಆತನು ಸಾಕ್ಷಾತ್ ತ್ರೈಮೂರ್ತಿಯ ಆಗಿರುವನು ಎಂದು ನುಡಿದು ಮಗನ ಕೀರ್ತಿಯನ್ನು ನೋಡಿ ಹರ್ಷಗೊಂಡನು ಹೀಗೆಯೇ ಹಲವು ದಿನಗಳು ಕಳೆಯಲು ವಟಸಿದ್ಧ ನಾಗನಾಥನ ಕೀರ್ತಿಯು ದಶ ದಿಕ್ಕುಗಳಿಗೂ ಹರಡುವುದು ದಿನ ಅನೇಕ ಜನರು ಇವನಲ್ಲಿಗೆ ಬಂದು ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಮಾಡಿಕೊಂಡು ಹೋಗತೊಡಗಿದರು ಮುಂದೆ ನಾಗನಾಥನು ಮತ್ತೆ ದತ್ತಾತ್ರೇಯನಿಗಾಗಿ ಚಿಂತಿಸ ಅದಕ್ಕಾಗಿ ತನ್ನ ತಂದೆಯನ್ನು ಕುರಿತು ತಾತ ಆ ದತ್ತಾತ್ರೇಯನೆಂಬ ಬಾಲವೇಶಿಯು ಮತ್ತೆ ಎಲ್ಲಿ ಕಾಣುವನು ಎಂದು ಕೇಳಿದನು ಅದಕ್ಕೆ ಕೋಶವರ್ಮನು ಮಗು ಅವನು ಕೊಲ್ಲಾಹಪುರ ಗಿರಿನಾರ ಮಾಹುರಿ ಕಾಶಿ ಕ್ಷೇತ್ರ ಮಾತಾಪುರಿ ಸಹ್ಯಾದ್ರಿ ಭಕ್ತಪುರ ಹೀಗೆ ಎಲ್ಲೆಂದರಲ್ಲಿ ಇರುವನು ಅವನು ಹುಡುಕಬೇಕೆಂದರೆ ಸಿಗುವವನಲ್ಲ ಯೋಗಾನು ಯೋಗದಿಂದ ಸಿಗಬಹುದೆಂದು ಹೇಳಿ ಅವನು ತನ್ನ ಕಾಯಕ ನಿಮಿತ್ತ ಹೊರಟು ಹೋದನು ಇತ್ತ ದತ್ತಾತ್ರೇಯನನ್ನು ಕಂಡೇ ಕಾಣುವನೆಂಬ ಹಠದಿಂದ ನಾಗನಾಥ తాయిగా మెసి కొల్లాహపురా ಪಾಂಚಾಳೇಶ್ವರ ಮಾತಾಪುರಿ ಅರಸಿ ಮಾರ್ಗ ಕ್ರಮಿಸ ಹತ್ತಿದನು ಅಲ್ಲಲ್ಲಿ ದಾರಿಯಲ್ಲಿ ಗಿಡಮರಗಳನ್ನು ಕುರಿತು ದತ್ತಾತ್ರೇಯನನ್ನು ನೋಡಿದಿರಾ ಎನ್ನುವನು ಅತ್ತ ಪಶು ಪಕ್ಷಿಗಳಿಗೂ ವಿಚಾರಿಸುವನು ಯಾರಿಂದಲೂ ಇಲ್ಲ ಎನ್ನುವ ಉತ್ತರ ಬರಲು ಕೊನೆಗೆ ಗೋಪಾಲಕರನ್ನು ಕೇಳಲು ಅವರು ನಾವು ಅರಿಯವು ಅಣ್ಣ ಬೇಕಾದರೆ ನೀನೇ ತಂದು ತೋರಿಸುವವನಾಗು ಎನ್ನುವರು ಹೀಗೆ ನಾಗನಾಥನು ಎಲ್ಲಾ ಕ್ಷೇತ್ರಗಳನ್ನೂ ಸುತ್ತಿ ಕೊನೆಗೆ ಕೊಲ್ಲಾಪುರಕ್ಕೆ ಬರುವನು ಅಲ್ಲಿನ ಜನರನ್ನು ಕುರಿತು ದತ್ತಾತ್ರೇಯನು ಇಲ್ಲಿಗೆ ಬಂದಿರುವನೇ ಅಂತ ಕೇಳಲು ಅಲ್ಲಿನ ಜನಗಳು ಹೌದು ಮಹಾರಾಯ ಅವನು ಇಲ್ಲಿ ದಿನಾಲೂ ಬರುವನು ಆದರೆ ಅವನು ಯಾವ ರೂಪದಲ್ಲಿ ಬಂದು ಭಿಕ್ಷೆ ಸ್ವೀಕರಿಸುವನು ಯಾರಿಗೂ ತಿಳಿಯದು ಇದು ಪುಣ್ಯ ಕ್ಷೇತ್ರವಾಗಿರುವುದರಿಂದ ದತ್ತಾತ್ರೇಯನು ಇಲ್ಲಿಂದಲೇ ಭಿಕ್ಷೆಯನ್ನು ಸ್ವೀಕರಿಸುವನು ಇದರ ಹೊರತು ಹಾಗೇ ಇದ್ದರೂ ಬೇರೆಡೆಯಿಂದ ಯಾವತ್ತು ಭಿಕ್ಷೆಯನ್ನು ಸ್ವೀಕರಿಸನು ಅಂತ ಹೇಳುವರು ನಂತರ ಅವರ ಮಾತುಗಳು ಆಲಿಸಿದ ನಾಗನಾಥನು ಅದೇ ಊರಿನಲ್ಲಿರುವ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಸಿದ್ಧಾನ್ನ ಸಂತರ್ಪಣೆಯನ್ನು ನೆರವೇರಿಸಿದನು ದತ್ತಾತ್ರೇಯನು ಸಿದ್ಧಾನ್ನವನ್ನು ನನಗೂ ಸ್ವೀಕರಿಸಬೇಡ ಎಂದು ಹೇಳಿದಂತೆ ತಾನೂ ಕೂಡ ಸ್ವೀಕರಿಸನು ಇದರಿಂದಾದರೂ ದತ್ತಾತ್ರೇಯನು ಸಿಗಬಹುದೆಂಬುದೇ ಅವನ ಉದ್ದೇಶವಾಗಿತ್ತು ಹೀಗೆ ಕೊಲ್ಲಾಪುರದಲ್ಲಿ ವಟಸಿದ್ಧನಾಥನು ನಿರಂತರವಾಗಿ ತನ್ನ ಸಿದ್ಧಾಂತ ಸಂತರ್ಪಣೆಯ ಕಾರ್ಯ ನೆರವೇರಿಸ ಹತ್ತಿದನು ಅಲ್ಲಿಯೇ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಠಿಕಾಣಿ ಹೂಡಿದ ನಾಗನಾಥನು ಪೂಜಾರಿಗಳನ್ನು ಕರೆದು ನಾನು ನಿರಂತರವಾಗಿ ಗ್ರಾಮ ಭೋಜನ ಕಾರ್ಯವನ್ನು ನೆರವೇರಿಸುವೆನೆನ್ನಲು ಅಲ್ಲಿಯವರು ಅವನಿಗೆ ಎಲ್ಲಾ ವ್ಯವಸ್ಥೆಯನ್ನೂ ಮಾಡಿಕೊಡುವರು ನಂತರ ರಾಶಿ ರಾಶಿಯಾಗಿ ಸಿದ್ಧಾಂತವನ್ನು ಸೃಷ್ಟಿಸಿಕೊಂಡು ಯಾವುದೇ ಜಾತಿಪಾತಿಗಳ ಭೇದವಿಲ್ಲದೆ ಊರಿಗೆ ಊರೇ ನಿರಂತರವಾಗಿ ಈ ಮೃಷ್ಟಾಂನ ಭೋಜನಕ್ಕೆ ಬರುವಂತೆ ಊರಿನಲ್ಲಿ ಡಂಗೂರವನ್ನು ಸಾರಲು ನಿತ್ಯ ಎಲ್ಲರ ಭೋಜನವು ದೇವಾಲಯದಲ್ಲೇ ನಡೆಯ ಅತ್ತ ಮೊದಲನೆಯ ದಿನ ದತ್ತಾತ್ರೇಯನು ಮಾರುವೇಷದಿಂದ ಭಿಕ್ಷೆಗಾಗಿ ಊರಿನಲ್ಲಿ ಬರಲು ಎಲ್ಲರೂ ನಮ್ಮ ಮನೆಯಲ್ಲಿ ಏನೂ ಮಾಡಲಿಲ್ಲ ಹಾಗಾಗಿ ನೀನು ಕೂಡ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಮೃಷ್ಟಾಂನ ಭೋಜನವಿದೆ ಅಲ್ಲಿಗೆ ಹೋಗೆಂದು ನುಡಿಯುವರು ಆದ್ದರಿಂದ ದತ್ತಾತ್ರೇಯನು ಗುಪ್ತ ರೂಪದಿಂದ ತಾನೇ ಸ್ವತಃ ಹೋಗಿ ನೋಡಲು ಅಲ್ಲಿ ವಟಸಿದ್ಧ ನಾಗನಾಥನ ಮಹಿಮೆಯನ್ನು ಕಂಡು ಇದು ಎಂದೋ ತಾನು ಹಿಂದೆ ನೀಡಿದ ವರದ ಫಲವೆಂದು ನೆನಪಿಸಿಕೊಂಡ ಅತ್ರಿನಂದನನು ಈಗ ಈತನು ನನ್ನ ದರ್ಶನಾಪೇಕ್ಷೆಯಿಂದಲೇ ಹೀಗೆ ಮಾಡಿರಬಹುದೆಂದು ನಿರ್ಧರಿಸಿ ಅಲ್ಲಿಂದ ನಿರ್ಗಮಿಸಿದನು ಮಾರನೇ ದಿನ ಮತ್ತೆ ಕೊಲ್ಲಾಪುರಕ್ಕೆ ಬಂದು ಒಣ ಭಿಕ್ಷೆಯನ್ನು ಬೇಡಿ ನಂತರ ಕಾಶಿಗೆ ಹೋಗಿ ಆ ಭಿಕ್ಷೆಯನ್ನು ಸ್ವೀಕರಿಸುವನು ಹೀಗೆ ಒಂದು ತಿಂಗಳ ಕಾಲ ಗತಿಸುವುದು ಆಗಲೂ ಅತ್ರಿನಂದನನ ದರ್ಶನವಾಗಲಿಲ್ಲ ನಾಗನಾಥನು ವನದಲ್ಲೇ ಆಲೋಚಿಸಿ Hey ನಂತರ ಗ್ರಾಮಸ್ಥರನ್ನು ಕರೆದು ಊರಲ್ಲಿ ಯಾರೊಬ್ಬರಾದರೂ ಭಿಕ್ಷೆಗೆಂದು ಬರುತ್ತಿದ್ದಾರೆಯೇ ಎಂದು ಕೇಳಿದನು ಅದಕ್ಕೆ ಅವರು ಹೌದು ಒಬ್ಬ ಭಿಕ್ಷುಕ ಬರುತ್ತಿದ್ದಾನೆ ಅವನಿಗೆ ಪಕ್ವಾನ ಇಲ್ಲವೆನ್ನಲು ಒಣ ಧಾನ್ಯವನ್ನು ಸ್ವೀಕರಿಸಿ ಹೋಗುತ್ತಿದ್ದಾನೆ ಎನ್ನಲು ಮಾರನೇ ದಿನ ದತ್ತಾತ್ರೇಯನು ಭಿಕ್ಷುಕನಾಗಿ ಊರೊಳಗೆ ಸಂಚರಿಸುತ್ತಿರಲು ಊರಿನವರು ಹೋಗಿ ವಟಸಿದ್ಧನಾಥನಿಗೆ ತಿಳಿಸುವರು ಆಗ ನಾಗನಾಥನು ಓಡೋಡಿ ಅಲ್ಲಿಗೆ ಬರುವನು ಅಲ್ಲದೆ ಅವನ ಪಾದಗಳ ಮೇಲೆ ು ಅಳತೊಡಗಿದನು ಅತ್ರಿನಂದನಿ ನನಗೆ ನಂದನಿನಿ ನೀನೆ ತಾಯಿಯೂ ನೀನೆ ಹೀಗಿರಲು ಆ ಕಳು ಕರುವನ್ನು ಬಿಟ್ಟು ಹೋದಂತೆ ನನ್ನನ್ನು ಬಿಟ್ಟು ಹೀಗೇಕೆ ಭೂತಲದಲ್ಲಿ ಗೌಪ್ಯವಾಗಿ ಸಂಚರಿಸುತ್ತಿರುವೆ ಯೋಗೇಂದ್ರನೇ ನೀನಿಲ್ಲದೆ ಈ ಘೋರ ಕಾನನದಲ್ಲಿ ನಾನ್ ಹೇಗೆ ಇರಲಿ ಮಗುವು ಸಂಕಷ್ಟದಲ್ಲಿ ತಾಯಿಯನ್ನು ನೆನೆಯುವಂತೆ ಅದಕ್ಕೀಗ ಇಪ್ಪತ್ತು ವರ್ಷ ಗತಿಸಿತು ಎನ್ನುತ್ತಾ ದತ್ತ ದತ್ತಾ ಎಂದು ಅಳಹತ್ತಿದನು ಹೀಗಿರಲು ಕರುಣಾಘನನಾದ ಅತ್ರಿನಂದನನು ಪ್ರೇಮಳ ಮನಸ್ಸಿನಿಂದ ಅವನನ್ನು ಕೈ ಹಿಡಿದು ಎತ್ತಿದನು ಅಪ್ಪಿಕೊಂಡು ಮುತ್ತಿಟ್ಟು ಅವನ ಮೋರೆಯ ಮೇಲೆ ಕೈಯಾಡಿಸ ಹತ್ತಿದನು ತನ್ನ ಕೈಯಿಂದ ನಾಗನಾಥನ ಕಣ್ಣೀರನ್ನು ಒರೆಸಿ ಅವನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನಿರಿಸಿದನು ಆತನ ಕಿವಿಯಲ್ಲಿ ಗೌಪ್ಯ ಮಂತ್ರವನ್ನು ಉಚ್ಚರಿಸಿದನು ತತ್ಕಾಲವೇ ಅವನಿಗೆ ಬ್ರಹ್ಮಜ್ಞಾನ ಉಂಟಾಯಿತು ಮತ್ತೆ ಅತ್ರಿನಂದನನು ಅವನನ್ನು ಕುರಿತು ಮಗು ನೀನು ಸಾಕ್ಷಾತ್ ಅವಿರ್ಹೋತ ನಾರಾಯಣನಾಗಿದ್ದು ವಟಸಿದ್ಧ ನಾಗನಾಥನಾಗಿ ಭೂಮಿಗೆ ಅವತರಿಸಿರುವೆ ಅಲ್ಲದೆ ಬ್ರಹ್ಮ ವೀರ್ಯದಿಂದಾಗಿ ಸರ್ಪಿಣಿ ಹೊಟ್ಟೆಯಲ್ಲಿ ನಿನ್ನ ಜನ್ಮವಾಗಿದೆ ಅದಕ್ಕೆಂತಲೇ ನಿನಗೆ ಸಿದ್ಧಿಯನ್ನು ಕೊಟ್ಟೆನು ಪ್ರಾರಬ್ಧ ಯೋಗದಿಂದಾಗಿ ಇಂದು ನಮ್ಮಿಬ್ಬರ ಸಂಗಮವಾಯಿ ತಿನ್ನಲು ನಾಗನಾಥನು ಮತ್ತೆ ಗುರುವರನ ಪಾದ ಕೆರಗಿದನು ಆಗ ದತ್ತನು ಅವನ ಕರಪಿಡಿದು ಹಿಡಿದೆಬ್ಬಿಸಿ ಎದೆಗವಚಿಕೊಂಡನು ಮುಂದೆ ಅವರಿಬ್ಬರು ಧ್ಯಾನ ವೇಗದಲ್ಲಿ ಸಾಗಿ ಕಾಶಿ ಪಟ್ಟಣಕ್ಕೆ బం తలుపారు ಅಲ್ಲಿ ತಮ್ಮ ನಿತ್ಯ ಸೇವೆಯನ್ನು ತೀರಿಸಿದ ಬಳಿಕ ಕಾಶಿ ವಿಶ್ವನಾಥನನ್ನು ದರ್ಶಿಸಿ ನಂತರ ಬದರಿಕಾಶ್ರಮಕ್ಕೆ ಬಂದಿಳಿದರು ಅಲ್ಲಿ ದತ್ತಾತ್ರೇಯನು ನಾಗನಾಥನಿಗೆ ಪ್ರಕಟ ರೂಪದಿಂದ ದರ್ಶನವಿಟ್ಟು ಅವನ ಕೈ ಹಿಡಿದು ಶಿವಮಂದಿರದತ್ತ ಸಾಗಿ ಅಲ್ಲಿ ಈಶ್ವರನನ್ನು ದರ್ಶಿಸಿದನು ಆಗ ಶಿವನು ದತ್ತಾತ್ರೇಯನನ್ನು ಕುರಿತು ಇವನ್ಯಾರು ಎಂದು ಕೇಳಲು ದತ್ತಾತ್ರೇಯನು ನಾಗನಾಥನ ವೃತ್ತಾಂತವನ್ನು ಬಿಚ್ಚಿ ಬಿಚ್ಚಿ ಹೇಳುವನು ಆಗ ಶಿವನು ಅವನಿಗೆ ನಾಥ ದೀಕ್ಷೆಯನ್ನು ಕೊಡಲು ತಿಳಿಸುವನು ನಂತರ ದತ್ತಾತ್ರೇಯನು ನಾಗನಾಥನಿಗೆ ಶಿಂಗಿ ಶೈಲಿಗಳನ್ನು ನೀಡಿ ನಾಥ ದೀಕ್ಷೆಯನ್ನು ದಯಪಾಲಿಸಿ ಅವನನ್ನು ಸನಾತನನನ್ನಾಗಿ ಮಾಡಿದನು ಹೀಗೆ ಅಲ್ಲಿ ಆರು ತಿಂಗಳ ಕಾಲ ನಿಂತುಕೊಂಡ ದತ್ತಾತ್ರೇಯನು ಅವನಿಗೆ ಎಲ್ಲಾ ಅಸ್ತ್ರವಿದ್ಯೆ ಸಹಿತವಾಗಿ ಅರವತ್ನಾಲ್ಕು ಕಲೆಗಳನ್ನು ಹೇಳಿಕೊಟ್ಟನು ಇಂದು ಅವನಿಗೆ ಪತ್ರಿಕೆಯಲ್ಲಿ ಮುಂದಿನ ಕಾರ್ಯಕ್ಕಾಗಿ ತಪಸ್ಸಿಗಾಗಿ ಕೊಳ್ಳಿರಿಸಿದನು ನಂತರ ಅವನು ಹನ್ನೆರಡು ವರ್ಷಗಳ ಕಾಲ ಘೋರ ತಪಸ್ಸನ್ನು ಆಚರಿಸಲು ಮತ್ತೆ ಅವನಿಗೆ ದತ್ತಾತ್ರೇಯನು ದರ್ಶನ ನೀಡುವನು ನಂತರ ಎಲ್ಲಾ ದೇವತೆಗಳನ್ನು ಅಲ್ಲಿಗೆ ಕರೆದು ನಾಗನಾಥನಿಗೆ ಅವರಿಂದ ವರಗಳನ್ನು ಕೊಡಿಸಿದನು ತದನಂತರ ಅತ್ರಿನಂದನನು ನಾಗನಾಥನನ್ನು ಕುರಿತು ಮಗು ನೀನೀಗ ತೀರ್ಥಾಟನೆಗಾಗಿ ಹೊರಡುವವನಾಗೂ ಅಲ್ಲದೆ ಆಯಾ ಕ್ಷೇತ್ರಗಳ ಕಲ್ಯಾಣ ಕಾರ್ಯ ಕೈಗೊಂಡು ಲೋಕ ಕಲ್ಯಾಣಕ್ಕಾಗಿ ಸಾಗೆಂದು ಹೇಳಲು ನಾಗನಾಥನು ಗುರುವರನ ಪಾದಕ್ಕೆ ಮಣಿದು ಅಲ್ಲಿಂದ ಮಾರ್ಗ ಕ್ರಮಿಸ ಹತ್ತಿದನು ಆ ಕಡೆಗೆ ದತ್ತಾತ್ರೇಯನು ಗಿರಿನಾರ ಪರ್ವತ ಬೆಡೆಗೆ ಹೋದನು ಗುರುವಿನ ಆಜ್ಞೆಯಂತೆ ನಾಗನಾಥನು ಇತ್ತ ತೀರ್ಥಾಟನೆಯನ್ನು ಮಾಡುತ್ತಾ ಬಾಲಘಾಟ ಎಂಬ ಗ್ರಾಮಕ್ಕೆ ಬಂದು ತಲುಪಿದನು ಆ ಊರಿನಲ್ಲಿ ಒಳ್ಳೆಯ ವಾತಾವರಣವನ್ನು ಕಂಡ ನಾಗನಾಥನು ಅಲ್ಲೇ ವಸತಿಗಾಗಿ ಉಳಿದನು ಆತನ ಮಹಿಮೆಯನ್ನು ಕಂಡ ಜನಗಳು ಹಿಂಡು ಹಿಂಡಾಗಿ ಅಲ್ಲಿಗೆ ಬರಹತ್ತಿದರು ನಂತರ ಭಕ್ತರ ಅಪೇಕ್ಷೆ ಮೇರೆಗೆ ಅವನು ಆ ಊರಿಗೆ ವಡವಾಳ ಎಂದು ಹೆಸರಿಸಿ ಮುಂದೆ ಅಲ್ಲೇ ಇರ ಹತ್ತಿದನು ಹೀಗೆ ಮುಂದೊಂದು ದಿನ ಸಹಜವಾಗಿ ಮಚ್ಚೇಂದ್ರನಾಥನು ತೀರ್ಥಾಟನೆ ಮಾಡುತ್ತಾ ಆ ಗ್ರಾಮಕ್ಕೆ ಬರುವನು ಅಲ್ಲಿ ವಟಸಿದ್ಧ ನಾಗನಾಥನ ಕೀರ್ತಿಯು ಅವನ ಕಿವಿಗೆ ತಾಕಲು ಅವನು ನಾಗನಾಥನ ಭೇಟಿಗೆಂದು ನಡೆದನು ಮಚ್ಚೇಂದ್ರನು ಆಶ್ರಮದ ಬಾಗಿಲಲ್ಲಿ ಪ್ರವೇಶ अच्छे से बाटे। ದ್ವಾರಪಾಲಕರು ಮಚ್ಚೇಂದ್ರನನ್ನು ತಡೆಯುವರು ಅಲ್ಲದೆ ನಾಥ ಬಾಬಾ ಅವರನ್ನು ಕೇಳಿಯೇ ನಿಮ್ಮನ್ನು ಒಳಗೆ ಬಿಡುವುದಾಗಿ ತಿಳಿಸಿದರು ಅದರಿಂದಾಗಿ ಮಚ್ಚೇಂದ್ರನು ಸಿಡಿಮಿಡಿಯಾದನು ಸಾಧು ಸಂತರಲ್ಲಿ ಇಂಥ ವ್ಯವಹಾರ ಇರಕೂಡದೆಂದು ಬಗೆದು ಆ ದ್ವಾರಪಾಲಕರನ್ನು ಚೆನ್ನಾಗಿ ಥಳಿಸಿದನು ಅದನ್ನು ಕಂಡ ಅಲ್ಲಿನ ಏಳು ನೂರು ಜನ ಶಿಷ್ಯರು ಮಚ್ಚೇಂದ್ರನ ಮೇಲೆ ಏರಿ ಬರುವರು ಆಗ ಮಚ್ಚೇಂದ್ರನು ಜಾಗೃತನಾದನು ಅಲ್ಲದೆ ಚಿಮಟಿಯಿಂದ ಭಸ್ಮವನ್ನು ಹೊರತೆಗೆದು ಸ್ಪರ್ಶಾಸ್ತ್ರ ಮಂತ್ರದಿಂದ ಅವರೆಡೆಗೆ ಎಸೆಯಲು ಅವರೆಲ್ಲರೂ ಭೂಮಿಗೆ ಅಂಟಿಕೊಂಡು ಚೀರಾಡ ಹತ್ತಿದರು ಅತ್ತ ಧ್ಯಾನಾಸಕ್ತನಾಗಿ ಕುಳಿತಿದ್ದ ನಾಗನಾಥನು ಇವರ ಚೀರಾಟವನ್ನು ಕೇಳಿ ಎಚ್ಚರವಾಗಿ ಹೊರಗೆ ಬಂದು ನೋಡುವನು ತನ್ನ ಏಳು ನೂರು ಜನ ಶಿಷ್ಯರ ಸಂಕಟವನ್ನು ನೋಡಿ ಬಹಳ ಕೋಪಗೊಂಡವನು ಅದನು ಜೋಳಿಗೆಯಿಂದ ಭಸ್ಮವನ್ನು ತೆಗೆದು ಅದಕ್ಕೆ ವಿಭಕ್ತಿ ಅಸ್ತ್ರವನ್ನು ಜಪಿಸಿ ತನ್ನ ಶಿಷ್ಯರನ್ನು ಭೂಮಿಯಿಂದ ಎಬ್ಬಿಸಿದನು ಆಮೇಲೆ ಶಿಷ್ಯರೆಲ್ಲರೂ ಗುರುವಿನ ಹಿಂದೆ ಬಂದು ನಿಂತುಕೊಳ್ಳುವರು ಅತ್ತ ಮಚ್ಚೇಂದ್ರನು ಕೂಡ ಭಸ್ಮವನ್ನು ಕೈಗೆತ್ತಿಕೊಂಡು ಪರ್ವತಾಸ್ತ್ರದಿಂದ ಅವರೆಡೆಗೆ ಎರಚಲು ದೊಡ್ಡ ಪರ್ವತವೊಂದು అవరెగే బరువు అదకే నగనాథను ఇంద్ర వజ్రవన్న జపసి భస్మవన్న ఎసయలు ఆ పర్వతవు చూరు చూరగే పవాడ సూర్యరా ಆ ನಾಥದ್ವಯರ ನಡುವೆ ಘೋರ ಮಂತ್ರ ಯುದ್ಧವೇ ಜರುಗಿತು ಹೀಗಿರಲು ನಾಗನಾಥನು ಎಲ್ಲಾ ದೇವತೆಗಳ ಉದ್ದಿಶ್ಯ ಬಂಧನ ಮಂತ್ರವನ್ನು ಜಪಿಸಲು ಎಲ್ಲಾ ದೇವತೆಗಳು ಬಂಧನಕ್ಕೊಳಗಾದರು ನಂತರ ಮಚ್ಚೇಂದ್ರನ ಮೇಲೆ ವಾಸಾಸ್ತ್ರವನ್ನು ಎಸೆದನು ಇದರಿಂದಾಗಿ ಅವನ ಶ್ವಾಸಕ್ರಿಯೆಗಳು ಕಟ್ಟಾದವು ದೇವತೆಗಳೆಲ್ಲರೂ ನಾಗನಾಥನ ಅಸ್ತ್ರದಿಂದಾಗಿ ಬಂಧನಕ್ಕೊಳಗಾಗಿದ್ದರಿಂದ ಅವನೆದುರಿಗೆ ಮಚ್ಚೇಂದ್ರನ ಆಟವೇನೂ ನಡೆಯಲಿಲ್ಲ ಕೊನೆಗೆ ನಾಗನಾಥನು ಸರ್ಪಾಸ್ತ್ರವನ್ನು ಪ್ರಯೋಗಿಸಲು ಅದರಿಂದಾಗಿ ಹಲವಾರು ಸರ್ಪಗಳು ಉತ್ಪತ್ತಿಯಾಗಿ ಮಚ್ಚೇಂದ್ರನಿಗೆ ಕಚ್ಚಿದವು ಅದರಿಂದಾಗಿ ಮಚ್ಚೇಂದ್ರನ ಕಣ್ಣುಗಳು ಬಿಳುಪೇರಿ ಬಾಯಿಯಿಂದ ಗುರುಗು ಸೋರ ಹತ್ತಿತ್ತು ನಂತರ ತನ್ನ ಗುರುವರನ ನೆನಪಾಗಿ ಗುರು ದತ್ತಾತ್ರೇಯ ನನ್ನನ್ನು ಕಾಪಾಡೆಂದು ಪರಿಪರಿಯಾಗಿ ಸ್ತುತಿಸ ಹತ್ತಿದನು ಹೀಗೆ ಮಚ್ಚೇಂದ್ರನು ದತ್ತಾತ್ರೇಯನ ನಾಮವನ್ನು ಸ್ತುತಿಸುವುದನ್ನು ಕೇಳಿ ನಾಗನಾಥನು ದಿಗಿಲುಗೊಂಡು ಬರಬರನೆ ಅವನ ಹತ್ತಿರ ಹೋಗಿ ಸವಿನಯವಾಗಿ ಹೇ ಮಹಾನುಭಾವರೇ ಅದಾರು ನಿಮ್ಮ ಗುರುವು ಅಲ್ಲದೆ ನಿಮ್ಮ ಪಂಥವಾಗುವುದು ಅಂತ ವಿಚಾರಿಸಲು ಮಚ್ಚೇಂದ್ರನು ನಡುಗುವ ಧ್ವನಿಯಲ್ಲಿ ನಾನೇ ಅತ್ರಿನಂದನನಾಥ ದತ್ತಾತ್ರೇಯನ ಮೊದಲ ಶಿಷ್ಯನು ಆಮೇಲೆ ಜಲಾಂಧರ ಭರ್ತೃಹರಿ ರೇವಣನಾಥರು ವಿಖ್ಯಾತರಾದವರೆಂದು ನುಡಿದನು ಅದನ್ನೆಲ್ಲ ಕೇಳಿದ ವಟಸಿದ್ಧ ನಾಗನಾಥನು ತೀರ ಕಳವಳಗೊಂಡವನಾಗಿ ತಕ್ಷಣವೇ ಗರುಡ ಬಂಧನವನ್ನು ಬಿಚ್ಚಿದನು ಅಲ್ಲದೆ ಗರುಡಾಸ್ತ್ರವನ್ನು ಜಪಿಸಿದನು ಆ ಗರುಡಗಳು ಕೆಳಗಿಳಿಯಲು ಸರ್ಪಗಳು ಅಂಜಿ ತಮ್ಮ ವಿಷವನ್ನು ಹೀರಿ ಅಲ್ಲಿಂದ ಮಾಯವಾದವು ನಂತರ ವಟಸಿದ್ದ ನಾಗನಾಥನು ಬಚ್ಚೇಂದ್ರನ ಕಾಲಿಗೆರಗಿ ನೀವು ನನಗೆ ಹಿರಿಯ ಬಂಧುವೂ ಅಲ್ಲದೆ ತಾತ ಸಮಾನರೂ ಹೌದು ಆದ್ದರಿಂದ ಗುರು ಸಮಾನರಾದ ತಾವು ಈ ಮಗುವಿಗೆ ಕೃಪೆ ದೋರಬೇಕೆಂದು ಮತ್ತೆ ಮಚ್ಚೇಂದ್ರನ ಕಾಲಿಗೆರಗುವನು ಇಲ್ಲಿ ಮಚ್ಚೇಂದ್ರನಿಗಾದರು ನಾಗನಾಥನ ಮಹಿಮೆಯನ್ನು ನೋಡುವ ಉದ್ದೇಶವೇ ಇತ್ತು ನಂತರ ಒಬ್ಬರನ್ನೊಬ್ಬರು ಆಲಂಗಿಸಿಕೊಂಡರು ತದನಂತರ ನಾಗನಾಥನು ಮಚ್ಚೇಂದ್ರನನ್ನು ಕರೆದುಕೊಂಡು ಆಶ್ರಮದತ್ತ ನಡೆದನು ಹೀಗೆ ಮಚ್ಚೇಂದ್ರನು ಒಂದು ತಿಂಗಳ ಪರ್ಯಂತ ಅಲ್ಲಿದ್ದನು ಮುಂದೊಂದು ದಿನ ಮಚ್ಚೇಂದ್ರನಾಥನು ಅಲ್ಲಿಂದ ಹೊರಡಲು ಅಣಿಯಾದನು ಆಗ ಮತ್ತೆ ನಾಗನಾಥನು ಬಂದು ನಮಸ್ಕರಿಸಲು ಅವನನ್ನು ಕುರಿತು ಹೇ ವತ್ಸನೆ ಇಂದಿನಿಂದ ನಿನ್ನ ದರ್ಶನಾರ್ಥಿಗಳಿಗೆ ವಿಧಿಸಿದ ಬಂಧನವನ್ನು ಮುಕ್ತಗೊಳಿಸಿ ಹೀನ ಮನೋಧರ್ಮಿಗಳನ್ನು ಉದ್ಧರಿಸುವವನಾಗು ಸರ್ವರೇಳಿಗೆಯನ್ನು ಸಾಧಿಸುವವನಾಗಿ ಲೋಕ ಕಲ್ಯಾಣ ಕಾರ್ಯ ಕೈಗೊಂಡು ಪ್ರಸಿದ್ಧಿಯನ್ನು ಪಡೆಯೆಂದು ಹೇಳಿ ಅಲ್ಲಿಂದ ತೀರ್ಥಾಟನೆಗಾಗಿ ಹೊರಟನು ಮುಂದೆ ನಾಗನಾಥನು ಮಚ್ಚೇಂದ್ರನ ಆಜ್ಞೆಗಳೆಲ್ಲವೂ ಪಾಲಿಸುವವನಾದನು ಹೀಗಿರಲು ಒಂದು ದಿನ ತನ್ನ ಶಿಷ್ಯನಾದ ಚಾಂಗುಣ ಸಂತನ ಪತ್ನಿಯು ಆಶ್ರಮದಲ್ಲೇ ಅಸುನಿಗಲು ನಾಗನಾಥನು ಸಂಜೀವಿನಿ ಮಂತ್ರದಿಂದ ಆಕೆಯನ್ನು ಎಬ್ಬಿಸುವನು ಹೀಗಾಗಿ ಯಾರೇ ಸಾಯಲು ಆ ಶವವನ್ನು ಅಲ್ಲಿಗೆ ತರಲು ನಾಗನಾಥನು ಎಲ್ಲರನ್ನೂ ಎಬ್ಬಿಸತೊಡಗಿದನು ಇದನ್ನಡಿತ ಯಮಧರ್ಮನು ಸಂಕಟಕ್ಕೀಡಾಗಿ ಬ್ರಹ್ಮನಲ್ಲಿಗೆ ಬಂದು ನಾಗನಾಥನ ಸಂಗತಿಯನ್ನು ಅರುಹಿದನು ಆಗ ಬ್ರಹ್ಮದೇವನು ಸ್ವತಃ ವಟವಾಳಕ್ಕೆ ಬಂದು ನಾಗನಾಥನನ್ನು ಅಪ್ಪಿ ಮುದ್ದಾಡಿ ಮುಂದೆ ಹೀಗೆ ಮಾಡದಿರಲು ತಿಳಿಸುವನು ಅಂದಿನಿಂದ ಆ ಕಾರ್ಯವೂ ಕಟ್ಟಾಯಿತು ಹೀಗೆ ಮುಂದೆ ನಾಗನಾಥನಿಗೆ ಅನೇಕ ಜನ ಶಿಷ್ಯರಾದರು ಅವರಲ್ಲಿ ಒಂಬತ್ತು ಜನ ಶಿಷ್ಯರು ಸಿದ್ಧ ಶಿಷ್ಯರಾಗಿ ಪ್ರಸಿದ್ಧಿಯನ್ನು ಪಡೆದರು ಅವರುಗಳೆಂದರೆ ಚಾಂಗುಲ ಸಿದ್ಧ ಧರ್ಮ ಸಿದ್ಧ ರೇವಣ ಸಿದ್ಧ ಭೌಮ ಸಿದ್ಧ ದೇವನ ಸಿದ್ಧ ಭೋಮನ ಸಿದ್ಧ ಸುಂದರ ಚಕ್ಷು ಹಾಗೂ ಕೋಕ್ಳಾ ಸಿದ್ಧ ಇವರೇ ಆ ಒಂಬತ್ತು ಜನ ಸಿದ್ಧರಾಗಿರುವರು ಈ ಕಥೆಯನ್ನು ಭಕ್ತ ಕಥಾಮೃತದ ಪೂರ್ವ ಭಾಗದಲ್ಲಿ ಸುಂದರವಾಗಿ ಚಿತ್ರಿಸಲಾಗಿದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ ಜೈ ಗುರುದೇವ ದತ್ತ